ಆದಂಥ ಸಂದರ್ಭದಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ಏನಪ್ಪಾ ಅಂತಂದ್ರೆ, ಯಾವಾಗ ಗೊತ್ತಾಗಿದೆ ಅಂತಂದ್ರೆ FSL ವರದಿ ಬಂದ ನಂತರ ಅದು ಕೊಲೆ ಅಂತ ಗೊತ್ತಾಗಿದೆ. ಅಲ್ಲಿವರೆಗೂ ಕೂಡ ಗೊತ್ತಾಗಿಲ್ಲ, ಅದು ಸಹಜ ಸಾವು ಅಲ್ಲ, ಪಿತೂರಿ ಮಾಡಿ ಕೊಂದಿದ್ದು ಅಂತ ಗೊತ್ತಾಗ್ಬಿಟ್ಟಿದೆ. ಇಲ್ಲಿ ಪ್ರಮುಖವಾಗಿ ಈ ಏನಿದು ಇಂಜೆಕ್ಷನ್ ಅನ್ನ ಕೊಟ್ಟು ಸಂಪೂರ್ಣವಾಗಿ ಈ ರೀತಿಯಾದಂತಹ ಕೊಲೆ ಮಾಡಿದ್ದಾನೆ ಅನ್ನುವಂಥದ್ದು FSL ರಿಪೋರ್ಟ್ನಲ್ಲಿ ಗೊತ್ತಾಗಿದೆ. ಬೆಂಗಳೂರಿನಲ್ಲಿ ಕೊಲೆ ಆದ ಕೃತಿಕಾ ತಂದೆ ಮುನಿರೆಡ್ಡಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೋಡಿ, ಒಂದಿಷ್ಟು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆ, ಗ್ಲುಕೋಸ್ ಹಾಕಿದ್ರೆ ಗುಣ ಆಗುತ್ತೆ, IV ಕೊಟ್ಟರೆ ಸರಿ ಹೋಗುತ್ತೆ ಅಂತ ಕಾಲಿಗೆ ಮೆಡಿಸಿನ್ ಅನ್ನ ಕೊಡ್ತಾ ಅಂತ ಕೆಲಸ ಮಾಡ್ತಾ ಇದ್ದ. IV ಕೊಟ್ಟರೆ ಸರಿ ಹೋಗುತ್ತೆ, ಖಾಲಿ ಕೊಡಬೇಕು ಅದನ್ನ, ಅದು ಕೊಟ್ಟರೆ, ಯಾಕಂದ್ರೆ ಒಂದಿಷ್ಟು ಗಮನಿಸ್ತಾ ಹೋದಾಗ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗ್ತಾ ಇತ್ತು ಅವಳಿಗೆ, ಪದೇ ಪದೇ ವಾಂತಿಯನ್ನ ಮಾಡ್ತಾ ಇದ್ರು ಅನ್ನುವಂಥ ಕಾರಣದಿಂದಾಗಿ ಈ ರೀತಿಯಾದಂಥ ಒಂದಿಷ್ಟು ಆರೋಪಗಳು ಸಹಜವಾಗಿ ಕೇಳಿ ಬರ್ತಾ ಇದೆ. ಸೊ ಅದಕ್ಕೋಸ್ಕರ IV ಕೊಟ್ಟರೆ ಸರಿ ಹೋಗುತ್ತೆ ಅಂತ ಕಾಲಿಗೆ ಮೆಡಿಸಿನ್ ಕೊಡುವಂಥ ಕೆಲಸವನ್ನ ಮಾಡ್ತಾ ಇದ್ದಂತೆ. ಮರಣೋತ್ತರ ಪರೀಕ್ಷೆಗೂ ಕೂಡ ಬೇಡ ಅಂತ ಹಠ ಹಿಡಿದಿದ್ದಂತೆ. ಯಾವುದೇ ಕಾರಣಕ್ಕೂ ಮರಣೋತ್ತರ ಪರೀಕ್ಷೆ ಬೇಡ, ಯಾಕಂದ್ರೆ ಸಹಜ ಸಾವಾಗ್ಬಿಟ್ಟಿದೆ, ಅದೇನಾಗಿದೋ ಗೊತ್ತಿಲ್ಲ, ಬೇಡ, ಸುಮ್ಮನೆ ಯಾಕೆ ಮಾಡೋದು ಅನ್ನುವಂಥ ಲೆಕ್ಕಾಚಾರದಲ್ಲಿ. ಈಗ ಮತ್ತೊಬ್ಬ ಮಗಳ ಅಳಿಯ ಒಪ್ಪಲಿಲ್ಲ. ನಂತರ ಒಂದ್ ಕಡೆ UDR ದಾಖಲಾಗುತ್ತೆ. ಬೆಂಗಳೂರಿನಲ್ಲಿ ಕೊಲೆ ಆದಂಥ ಕೃತಿಕಾಳ ತಂದೆ ಮುನಿರೆಡ್ಡಿ ಅವರು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು ನೋಡಿ ಗಮನಿಸಬೇಕಾಗಿರುವಂಥದ್ದು. ಯಾವುದೇ ಕಾರಣಕ್ಕೂ ಕೂಡ ಮಹೇಂದ್ರ ರೆಡ್ಡಿ ಹೇಳ್ತಾ ಇದ್ದಂತೆ, ಯಾವುದೇ ಕಾರಣಕ್ಕೂ ಪೋಸ್ಟ್ ಮಾರ್ಟಮ್ ಮಾಡಕ್ ಹೋಗಬೇಡಿ, ಯಾಕೆ ಮಾಡ್ತೀರಾ, ಸಹಜ ಸಾವಾಗಿದೆ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಆದರೆ ಮುನಿರೆಡ್ಡಿ ಹೇಳೋ ಪ್ರಕಾರ ಮತ್ತೊಬ್ಬ ಅಳಿಯ ಇಲ್ಲ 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 ಇಲ್ಲ, FSL ಅಥವಾ ಇಲ್ಲ ಅಂತಂದ್ರೆ ಪೋಸ್ಟ್ ಮಾರ್ಟಮ್ ಆಗಲೇಬೇಕು, ಏನಾಗಿದೆ ಅನ್ನುವಂಥದ್ದು ಗೊತ್ತಾಗುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಅದಕ್ಕೋಸ್ಕರ ಮತ್ತೊಬ್ಬ ಅಳಿಯ ಏನ್ ಮಾಡ್ಬಿಡ್ತಾನೆ, UDR ದಾಖಲು ಮಾಡಿಬಿಡ್ತಾರೆ. ಸೊ ಬೆಂಗಳೂರಿನಲ್ಲಿ ಕೊಲೆ ಆದಂಥ ಕೃತಿಕಾ ತಂದೆ ಮುನಿರೆಡ್ಡಿ ಅವರು ಹೇಳಿರುವ ಪ್ರಕಾರ ಸಂಪೂರ್ಣವಾದಂಥ ಇಷ್ಟೆಲ್ಲವೂ ಕೂಡ ಇಲ್ಲಿ ಆಗಿದೆ. ಸೊ ಇದೆಲ್ಲವೂ ಕೂಡ ಒಂದು ಕಡೆ ಆದರೆ ಅದ್ದೂರಿಯಾಗಿ ನಡೆದಿತ್ತು ಕೃತಿಕಾ ಮಹೇಂದ್ರ ವಿವಾಹ. ಬಹಳ ಅದ್ಭುತವಾಗಿ, ಬಹಳ ಅದ್ದೂರಿಯಾಗಿ ಮಾಡ್ಕೊಂಡಿದ್ರು. ಎರಡೂ ಕುಟುಂಬಗಳು ಸಮ್ಮಿಲನ, ಎಲ್ಲರೂ ಕೂಡ ಭಾಗಿಯಾಗಿ ಬಹಳ ಅದ್ದೂರಿಯಾಗಿ ಮಗಳ ಮದುವೆಯನ್ನ ಮಾಡಿಕೊಟ್ಟಿದ್ರು. ಅದ್ದೂರಿಯಾಗಿ ನಡೆದಿತ್ತು ಕೃತಿಕಾ ಮಹೇಂದ್ರ ವಿವಾಹ. ಕಾಶ್ಮೀರದಲ್ಲಿ ನಡೆದಿತ್ತು ರೀ ಜೋಡಿಯ ಪ್ರೀ ವೆಡ್ಡಿಂಗ್ ಶೂಟು. ಇಲ್ಲೆಲ್ಲೂ ಕೂಡ ಅಲ್ಲ, ಕಾಶ್ಮೀರದಲ್ಲಿ ನಡೆಸಿದ್ರು. ನೋಡಿ, ಕಾಶ್ಮೀರದ 6 ಸ್ಥಳದಲ್ಲಿ ಭರ್ಜರಿಯಾಗಿ ಶೂಟ್ ಆಗಿತ್ತು. 2024 ಫೆಬ್ರವರಿಯಲ್ಲಿ ದಂಪತಿ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿದ್ರು. 2024 ಮೇ 26ರಂದು ಡಾಕ್ಟರ್ ಮಹೇಂದ್ರ ಕೃತಿಕಾ ವಿವಾಹ ಆಗಿತ್ತು. ಬಹಳ ಅದ್ಭುತವಾಗಿ ಕಾಶ್ಮೀರಕ್ಕೆ ಹೋಗಿ ನೋಡಿ, ಅದು ಯಾವುದೋ ಒಂದು ಸಿನಿಮಾ ಇದೆಯಲ್ಲ, ಕಾಶ್ಮೀರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಅಲ್ಲೇ ಒಂದಿಷ್ಟು ಪ್ಲಾನನ್ನು ಮಾಡ್ಕೊಂಡಿರ್ತಾರೆ ಅನ್ನುವಂಥದ್ದು. ಅಲ್ಲಿ ಗಂಡ ಪ್ಲಾನ್ ಮಾಡ್ಕೊಳ್ಳುವಂಥದ್ದು, ಹೆಂಡತಿ ಪ್ಲಾನ್ ಮಾಡ್ಕೊಳ್ಳುವಂಥದ್ದು, ಇವೆಲ್ಲವೂ ಕೂಡ ಒಂದು ಸಹಜವಾಗಿ ನಾವು ಗಮನಿಸಿರ್ತೀವಿ. ಆದರೆ ಕಾಶ್ಮೀರದಲ್ಲಿ 6 ಸ್ಪಾಟ್ಗಳಲ್ಲಿ ಒಂದು ಕಡೆ ಭರ್ಜರಿಯಾಗಿ ಶೂಟ್ ಮಾಡ್ತಾರೆ. ಅದಾದ ನಂತರ 2024 ಫೆಬ್ರವರಿಯಲ್ಲಿ ದಂಪತಿ ಒಂದು ಕಡೆ ಪ್ರೀ ವೆಡ್ಡಿಂಗ್ ಶೂಟ್ ಆಗುತ್ತೆ. 2024 ಮೇ 26ರಂದು ಡಾಕ್ಟರ್ ಮಹೇಂದ್ರ ಕೃತಿಕಾ ಮದುವೆ ಆಗ್ತಾರೆ. ಮದುವೆ ಆದ ನಂತರ ಇವರ ಅಂತಂದ್ರೆ ಮಹೇಂದ್ರನ ಬಣ್ಣ ಹೆಂಗ್ ಚೇಂಜ್ ಆಗಿಬಿಡುತ್ತೆ ಅಂತಂದ್ರೆ, ಕಿಲ್ಲರ್ ಡಾಕ್ಟರ್ ಇವನು, ಕಿಲ್ಲರ್ ಡಾಕ್ಟ್ರು ಯಾರ್ದೋ ಜೀವನ ಹಾಳು ಮಾಡಬೇಕು ಅಂತಾನೆ ಬಂದ್ಬಿಟ್ಟಿದ್ದ ಅನ್ಕೋತೀನಿ ಆ ಬಾಳಲ್ಲಿ.
ಬೇರೆ ಕೃತಿಕಾ ಪಾಪ ಅಮಾಯಕಿ ನೋಡಿ, ಇಂಥವನನ್ನು ನಂಬಿ ಇಡೀ ತನ್ನ ಸರ್ವಸ್ವವನ್ನು, ಇಡೀ ತನ್ನ ಮನೆಯನ್ನು ಬಿಟ್ಟು ಇವನೇ ನನ್ನ ಸರ್ವಸ್ವ, ಇವನೇ ನನ್ನ ಗಂಡ, ಇವನೇ ನನ್ನ ಏಳು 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 ಜನ್ಮಕ್ಕೂ ಇವನೇ ನನ್ನ ಪತಿ ಆಗಬೇಕು ಅಂತ ಅದೆಷ್ಟೋ ಕನಸನ್ನು ಕಂಡಿರುವಂಥ ಕೃತಿಕಾ. ಆದರೆ ಗಂಡ ಮಾತ್ರ ಬೇರೆ ರೀತಿಯ ಲೋಕದಲ್ಲೇ ಇದ್ದ ಅಂತ ಅನ್ಕೋತೀನಿ. ಎಸ್, ಇನ್ನು ಡಾಕ್ಟರ್ ಕೃತಿಕಾ ರೆಡ್ಡಿ ವಾಸವಿದ್ದ ಮನೆ ದೇವಸ್ಥಾನಕ್ಕೆ ದಾನ ಮಾಡಲಾಗಿದೆ ಅನ್ನುವಂಥ ಒಂದಿಷ್ಟು ಮಾಹಿತಿ ಲಭ್ಯವಾಗ್ತಾ ಇದೆ. ಗಮನಿಸ್ತಾ ಇದ್ದೀರಿ. ಕೃತಿಕಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಮನೆ ಸಂಪೂರ್ಣವಾಗಿ ದೇವಸ್ಥಾನಕ್ಕೆ ದಾನವನ್ನ ಮಾಡಿದ್ದಾರೆ. ಇಸ್ಕಾನ್ ಟೆಂಪಲ್ ಒಂದ್ ಕಡೆ ದೇವಸ್ಥಾನಕ್ಕೆ ಮನೆ ದಾನವನ್ನ ಮಾಡಿದ್ದಾರೆ ಕೃತಿಕಾ ತಂದೆ. ಮಾರತಹಳ್ಳಿಯ ಕೃತಿಕಾ ಅವರ ರೆಡ್ಡಿ ಇದ್ದಂಥ ಮನೆ, ಏನಂದ್ರೆ ಕೃತಿಕಾ ರೆಡ್ಡಿ ಇದ್ದಂಥ ವಾಸವಾಗಿದ್ದಂಥ ಮನೆ ಇದೀಗ ದಾನ ಆಗಿದೆ. ಕೊಲೆ ಆದಂಥ ಕೃತಿಕಾ ತಂದೆ ಮುನಿರೆಡ್ಡಿಯಿಂದ ಮನೆ ದಾನವನ್ನ ಮಾಡಿರುವಂಥ, ಯಾಕಂದ್ರೆ ಮಗಳ ನೆನಪು ಕಾಡುತ್ತೆ ಅನ್ನುವಂಥ ಕಾರಣದಿಂದಾಗಿ ಆ ಮನೆ ಏನಾದರೂ ಇದ್ರೆ ಪದೇ ಪದೇ ಆ ಮನೆಯನ್ನು ನಾವು ನೋಡಬೇಕಾಗುತ್ತೆ, ನನ್ನ ಮಗಳು ನನಗೆ ನೆನಪಿಗೆ ಬಂದ್ಬಿಡ್ತಾಳೆ, ಸೊ ಅದಕ್ಕೋಸ್ಕರ ಬೇಡವೇ ಬೇಡ, ಆ ಮನೆಯನ್ನು ದೇವಸ್ಥಾನಕ್ಕೆ ಅರ್ಪಿಸ್ಬಿಡೋಣ. ಸೊ ನಮ್ಮ ಕಡೆಯಿಂದ ಒಂದು ಕಡೆ ತಪ್ಪಾಗಿ ಹೋಗ್ಬಿಟ್ಟಿದೆ, ಇಂಥವನನ್ನು ಯಾವುದೇ ಕಾರಣಕ್ಕೂ ನಾವು ಮದುವೆ ಮಾಡಿ ಕೊಡಬಾರ್ದಾಗಿತ್ರಿ, ಇದ್ದಂಥ ಒಬ್ಬ ಮಗಳನ್ನು ನಾವು ಕಳ್ಕೊಳ್ಳುವಂಥ ಪರಿಸ್ಥಿತಿ ಬಂದೋಗ್ಬಿಟ್ಟಿದೆ. ಭಾಳ ಮುದ್ದಾಗಿ ನನ್ನ ಮಗಳನ್ನು ಸಾಕಿದೆ, ಆದರೆ ಇಂಥ ಕೊಲೆಗಾರರನ್ನು ನಾನು ಕೊಟ್ಬಿಟ್ಟು ನನ್ನ ಮಗಳನ್ನು ನಾನೇ ಕೊಲೆ ಮಾಡಿಸುವಂಥ ರೀತಿ ಆಗೋಗ್ಬಿಡ್ತು ಅಂತ ತಂದೆ ತಾಯಿಗಳು ಒಂದಿಷ್ಟು ಅಳನ್ನು ತೋಡ್ಕೊಳ್ತಾ ಇರ್ತಾರೆ. ಸಹಜವಾಗಿ ಇಂಥ ಕುಟುಂಬಕ್ಕೆ ನಾವು ಮನೆ ಮಗಳನ್ನು ಕೊಟ್ಬಿಟ್ವಿ, ನಾನು ಮಗಳು ಚೆನ್ನಾಗಿರ್ತಾಳೆ, 100 ವರ್ಷಗಳ ಕಾಲ ಸುಖವಾಗಿರ್ತಾಳೆ ಅಂತ ನಾವು ಅಂದ್ಕೊಂಡಿದ್ವಿ, ಆದರೆ ಮದುವೆ ಆದ 1.5 ವರ್ಷಗಳಲ್ಲಿ ಈ ರೀತಿಯಾದಂಥ ಒಂದು ಘಟನೆ ಬೆಳಕಿಗೆ ಬರುತ್ತೆ ಅಂತಂದರೆ ಎಂಥ ಪರಿಸ್ಥಿತಿ ರೀ, ಏನಾಗಿದೆ ಇತ್ತೀಚಿನ ದಿನಗಳಲ್ಲಿ. ಯಾರನ್ನು ಆದರೆ ನಿಮ್ಮ ಮನಸ್ಸಿನಲ್ಲಿ ಬೇರೆಯವರು ಯಾರಾದರೂ ಇದ್ದರೆ, ಬೇರೆ ಇದ್ದರೆ ಹೇಳ್ಬಿಡಿ, ಸುಮ್ಮನೆ ಬೇರೆಯವರ ಜೀವನವನ್ನು ಹಾಳು ಮಾಡೋಕ್ಕೆ ಹೋಗಬೇಡಿ. ಈ ಮಹೇಂದ್ರ ರೆಡ್ಡಿ ಮಾಡಿದಂಥ ಒಂದು ಕೆಲಸದಿಂದಾಗಿ ಈಗ ಸಾಕಷ್ಟು ನವ ದಂಪತಿಗಳಲ್ಲೂ ಕೂಡ ಒಂದಿಷ್ಟು ಮೈಂಡಲ್ಲಿ ಬೇರೆ ಬೇರೆನೇ ರೀತಿಯಾದಂಥ ಓಡ್ತಾ ಇರುತ್ತೆ. ಏನಪ್ಪ ಏನು ಕತೆ ನೋಡು, ನನ್ನ ಪ್ರೀತಿಗೆ ಅಕ್ರಮ ಸಂಬಂಧ ಯಾಕೆ, ಹಾಗಾದರೆ ಮದುವೆ ಆಗೋದಾದ್ರೂ ಯಾಕೆ? ಒಂದು ಕಡೆ ಈ ರೀತಿಯಾದಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಮಗಳ ನೆನಪು ಕಾಡುತ್ತೆ ಅನ್ನುವಂಥ ಕಾರಣದಿಂದಾಗಿ ಈ ರೀತಿಯಾದಂಥ ಒಂದಿಷ್ಟು ಬೆಳಕಿಗೆ ಬರ್ತಾ ಇರುವಂಥದ್ದು. ಮಗಳ ನೆನಪು ಕಾಡುತ್ತೆ ರೀ, ಹಾಗಾಗಿ ಮನೆಯೇ ಬೇಡ ನನಗೆ. ಭಾಳ ಅದ್ಧೂರಿಯಾಗಿ ಮನೆ ಮದುವೆ ಮಾಡಿದರು. ಪ್ರೀ ವೆಡ್ಡಿಂಗ್ ಶೂಟ್ಗೆ ಕಾಶ್ಮೀರ್ಗೆಲ್ಲವೂ ಕೂಡ ಹೋಗ್ಬಿಟ್ಟು ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ಕೊಂಬಂದಿದ್ದಾರೆ. ಆರಾರು ಸ್ಪಾಟ್ಗಳಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿದ್ದಾರೆ. ಅದೆಲ್ಲವೂ ಕೂಡ ಆದ ನಂತರ ಗಂಡ ಮಾಡಿದ್ದೇನ್ರಿ ಈ ರೀತಿಯಾಗಿ ಅಮಾಯಕ ಒಂದು ಕಡೆ ಕೃತಿಕಾ, ತಾನೂ ಕೂಡ ಡಾಕ್ಟ್ರು, ಗಂಡ ಕೂಡ ಡಾಕ್ಟ್ರು, ಬೇರೆಯವರ ಜೀವನವನ್ನು ಉಳಿಸ್ಬೇಕಾಗಿರುವಂಥದ್ದು, ಬೇರೆಯವರ ಜೀವ ಉಳಿಸ್ಬೇಕಾದವರು ತಮ್ಮ ತಮ್ಮ ಜೀವವನ್ನು ನೋಡಿ. ಕೃತಿಕಾ ಅವರಿಗೆ ಒಂದಿಷ್ಟು ಗೊತ್ತಾಗ್ಲಿಲ್ವಾ ನನ್ನ ಗಂಡ ಏನು ಮಾಡ್ತಾ ಇದ್ದಾನೆ, ಏನು ಕತೆ, ನನ್ನ ಗಂಡ ಯಾಕೆ ಈ ರೀತಿಯಾಗಿ ವರ್ತಿಸ್ತಾ ಇದ್ದಾನೆ ಅಂತ ಒಂದು ಕೂಡ ಅನುಮಾನ ಬರಲಿಲ್ವಾ? ಈ ರೀತಿಯಾದಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇರುವಂಥದ್ದು.